ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಈಗ ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ ಕಳೆಯಿತು. ನಾನಿವತ್ತು ನಿನ್ನೆ ನನಗೆ ಇಲ್ಲಿ ಬದನೆ ಗಿಡಕ್ಕೆ ನೀರು ಹಾಕ್ಲಿಕ್ಕೆ ಆಗಲಿಲ್ಲ, ಹಾಗೆ ಈಗ ನೀರು ಹಾಕಲಿಕ್ಕೆ ಅಂತ ಬಕೆಟ್ ತಗೊಂಡು ಬಂದಿದ್ದೇನೆ ನೋಡಿ. ಅಂದರೆ ಪಾಪುವಿಗೆ ವಾಪಸ್ಸು ವಿಪರೀತ ಕೆಮ್ಮಿತ್ತು, ಹಾಗಾಗಿ ನಾವು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಬೇಕಾಗಿತ್ತು. ನಿನ್ನೆ ಹೋಗಿ ಬರಬೇಕಿದ್ರೆ ಸಂಜೆ ಏಳು ಗಂಟೆ ಕಳೆದಿತ್ತು, ಹಾಗೆ ನನಗೆ ನೀರು ಹಾಕಲಿಕ್ಕಾಗಲಿಲ್ಲ. ಅಂದರೆ ನಿನ್ನೆ ಬೆಳಿಗ್ಗೆದು ಅಪಾಯಿಂಟ್ಮೆಂಟ್ ಸಿಕ್ಕಿರಲಿಲ್ಲ ನಮಗೆ, ಹನ್ನೊಂದು ಗಂಟೆಗೆ ಸಿಕ್ಕಿದ್ದು. ಹನ್ನೊಂದು ಗಂಟೆಗೆ ನನ್ನ ಹಸ್ಬೆಂಡಿಗೆ ಬೇರೆ ಎರಡು ಗಂಟೆಗೆ ಮೀಟಿಂಗ್ ಇತ್ತು. ಹನ್ನೊಂದು ಗಂಟೆಗೆ ಹೊರಟ್ರೆ ಎರಡು ಗಂಟೆ ಮೀಟಿಂಗ್ಗೆ ಅಟೆಂಡ್ ಆಗಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಬೆಳಿಗ್ಗೆಂದು ಕ್ಯಾನ್ಸಲ್ ಮಾಡಿದ್ವಿ. ಸಂಜೆ ನಾಲ್ಕು ಗಂಟೆಯಿಂದ ಐದು ಗಂಟೆಯೊಳಗೆ ಅಪಾಯಿಂಟ್ಮೆಂಟ್ ಸಿಕ್ತು. ಸೊ ಅದಕ್ಕೆ ಹೋದ್ವಿ ಹೋದ್ವಿ ಸಂಜೆ ಹೊತ್ತು ಟ್ರಾಫಿಕ್ ಅಲ್ವಾ, ಸೊ ಮ್ಯಾಂಗ್ಳೂರಲ್ಲಿ ಡಾಕ್ಟ್ರ್ ಕ್ಲಿನಿಕ್ ಇರೋದು. ನಾವು ಹೆಚ್ಚು ಪೀಡಿಯಾಟ್ರಿಷನನ್ನೇ ಕನ್ಸಲ್ಟ್ ಮಾಡೋದು, ಜನರಲ್ ಡಾಕ್ಟ್ರನ್ನು ಕನ್ಸಲ್ಟ್ ಆಗೋದು ತುಂಬ ತುಂಬ ಕಡಿಮೆ. ಯಾಕಂದರೆ ನಾವು ರಾಘವನ ರಾಘವನನ್ನು ತೋರಿಸ್ತಾ ಇದ್ದ ಪೀಡಿಯಾಟ್ರಿಷನನ್ನೇ ಇಲ್ಲಿ ಪಾಪುಗೂ ಅದನ್ನೇ ಕಂಟಿನ್ಯೂ, ಆ ಡಾಕ್ಟ್ರನ್ನೇ ಕಂಟಿನ್ಯೂ ಮಾಡ್ತಾಯಿದ್ವಿ. ತುಂಬ ಒಳ್ಳೆಯ ಡಾಕ್ಟ್ರು, ಫೋನಲ್ಲಿ ಸಹ ಸಜೆಷನ್ ಕೊಡ್ತಾರೆ. ನಾವು ಆಲ್ರೆಡಿ ಫೋನಲ್ಲಿ ಕೇಳಿ ಐದು ದಿವಸ ಆಯಿತು, ಫೀವರ್ ಇತ್ತು, ಫೀವರ್ ಕಡಿಮೆ ಆಗಿದೆ. ಬಟ್ ನಿನ್ನೆ ಬೆಳಗ್ಗೆ ಸ್ವಲ್ಪ ಲೈಟ್ ಮೈ ಬಿಸಿ ಇತ್ತು. ಇನ್ನು ಸುಮ್ಮನೆ ವೆಯ್ಟ್ ಮಾಡಿ ರಿಸ್ಕ್ ತಗೊಳ್ಬೇ ತಗೊಳ್ಳೋದು ಬೇಡ ಅಂತ ಡಾಕ್ಟ್ರಿಗೆ ಕಾಲ್ ಮಾಡಿ ಸಜೆಷನ್ ಕೇಳಿದ್ವಿ. ಈ ಥರ ಹೇಳಿದ್ವಿ, ಐದು ದಿನ ಆಯಿತು, ಸ್ವಲ್ಪ ಮೈ ಬಿಸಿ ಇದೆ, ಆಮೇಲೆ ವಿಪರೀತ ಕೆಮ್ಮು ಇದೆ ಅಂತ. ಸರಿ ನೀವು ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಹಾಗೆ ಕರ್ಕೊಂಡು ಹೋಗಿದ್ದು. ಹೋಗಿ ಬರಬೇಕಿದ್ರೆ ಏಳು ಗಂಟೆ ಆಯಿತು. ನಿನ್ನೆ ಯಾವ ತರಕಾರಿಗಾಗಲಿ ಹೂವಿನ ಗಿಡಕ್ಕಾಗಲಿ ನೀರು ಹಾಕ್ಲಿಕ್ಕಾಗಲಿಲ್ಲ. ಸೊ ಇವತ್ತು ಹಾಕಿ ನೆಕ್ಸ್ಟ್ ನಾನು ಕಿಚನ್ಗೆ ಹೋಗಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಒಂದೊಂದೇ ಕೆಲಸ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ದಿನ ಹೇಗಾಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಹೊಸೊಬ್ಬರು ಯಾರಾದರೂ ನನ್ನ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಾನಿವಾಗ ಜಲ್ದಿ ನೋಡಿ ಬದನೆ ಗಿಡಕ್ಕೆ ನೀರು ಹಾಕಿ ಮನೆಗೆ ಹೋಗ್ತೀನಿ. ಸಿಕ್ಕಾಪಟ್ಟೆ ಬಿಸಿಲು ಕೂಡ ಬಂದಿದೆ, ವಿಡಿಯೋ ಮಾಡೋಕ್ಕೆ ಕೂಡ ಆಗ್ತಾಯಿಲ್ಲ. ನೀರು ಹಾಕಿ ಹಾಕಿ ಆಯಿತು ಜಸ್ಟ್ ನೋಡಿ. ನೆಕ್ಸ್ಟ್ ನಾನು ಇನ್ನು ಮನೆಗೆ ಹೋಗ್ತೇನೆ. ನಾನಿವಾಗ ತೋಟಕ್ಕೆ ಬಂದಿದ್ದೇನೆ. ಆಲ್ಮೋಸ್ಟ್ ನಾನು ಒಂದು ವಾರ ಆಗ್ತಾ ಬಂತು ತೋಟಕ್ಕೆ ಬಂದು ಅಡಿಕೆ ಹೆಕ್ಕದೆ, ಸೋಗೆ ಕಡಿಯದೆ. ಇವತ್ತೊಂದು ಸ್ವಲ್ಪ ಕೆಲಸ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತ. ಪದಾರ್ಥ ಎಲ್ಲ ಏನೂ ಮಾಡಿಲ್ಲ, ಆದರೆ ಅಮ್ಮ ಮಾಡ್ತಾರಂತೆ, ಇಲ್ಲಾಂದರೆ ಹೋಗಿ ನಾನು ಕಂಟಿನ್ಯೂ ಮಾಡ್ತೀನಿ. ಅಂದರೆ ಇವಾಗ ಪಾಪು ನಿದ್ದೆ ಮಾಡ್ಕೊಂಡಿದ್ದಲ್ಲ, ಪಾಪು ಇವಾಗ ಜೋಜೋದಲ್ಲಿ ನಿದ್ದೆ ಮಾಡ್ಕೊಂಡಿದ್ದಾನೆ. ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಾನೆ. ನಂಗೆ ಇಷ್ಟ ಆಗುತ್ತೆ ಅರ್ಧ ಗಂಟೆ ಆದರೆ ಅರ್ಧ ಗಂಟೆ ಅಷ್ಟೊತ್ತಾದರೂ ನಾನು ಅಡಿಕೆ ಹೆಕ್ತೇನೆ. ಆಮೇಲೆ ಟೈಮ್ ಇದ್ದರೆ ಸೋಗೆ ಕಟ್ ಮಾಡಿ ಹಾಳೆಯನ್ನು ತೊಗೊಂಡೋಗ್ಬೇಕು ಅಂತ ಇದ್ದೇನೆ.
ಹಾಗೆ ನೋಡೋಣ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡ್ತೀನಿ. ನಾನು ನೆಕ್ಸ್ಟ್ ಏನೇನು ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಏನು ಹೇಳ್ತಾ ಇಲ್ಲ. ಆಲ್ರೆಡಿ ನನ್ನ ಹಳೆ ವೀಡಿಯೋಸಲ್ಲೆಲ್ಲ ತೋಟದಲ್ಲಿ ಏನೇನು ಕೆಲಸ ಮಾಡ್ತೀನಿ ಅಂತ ನಿಮಗೆ ಆಲ್ರೆಡಿ ಶೇರ್ ಮಾಡಿದ್ದೇನೆ. ಸೊ ಇಲ್ಲಿ ನಾನು ಡೀಟೇಲಾಗಿ ಏನು ಮಾಡಿ ವೀಡಿಯೋನ ತೆಗಿತಾ ಇಲ್ಲ. ಅಂದರೆ ನಾನು ಟ್ರೈಪೋಡೆಲ್ಲ ಏನು ತಂದಿಲ್ಲ, ಬರೀ ಬಕೆಟು, ಕತ್ತಿ, ವಾಟರ್ ಬಾಟ್ಲು ತಗೊಂಡು ಬಂದಿದ್ದೇನೆ. ಸೊ ನಾನು ಡೀಟೇಲಾಗಿ ಏನು ವೀಡಿಯೋ ಮಾಡ್ಕೊಳ್ತಾ ಇಲ್ಲ. ಆಲ್ರೆಡಿ ನನ್ನ ಹಳೆ ವೀಡಿಯೋದಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೇನೆ ತೋಟದಲ್ಲಿ ಏನೇನು ಕೆಲಸ ಮಾಡ್ತೀನಿ ಅಂತ. ಫಸ್ಟ್ ಅಡಿಕೆ ಹೆಕ್ತೀನಿ, ಟೈಮ್ ಇದ್ದರೆ ಸೋಗೆ ಕಡಿತೀನಿ, ಹಾಳೆ ತೊಗೊಂಡು ಹೋಗ್ತೀನಿ. ಸೊ ಇಷ್ಟೆಲ್ಲ ಕೆಲಸ ಎಷ್ಟೊತ್ತಿಗಾಗುತ್ತೆ ಅಂತ ನೋಡಿ ನೆಕ್ಸ್ಟ್ ನಾನು ನಿಮಗೆ ಸಿಗ್ತೀನಿ. ಬಾಯಾರಿಕೆ ಆದರೆ ಬೇಕಾಗುತ್ತೆ ಅಂತ ನೀರು ತೊಗೊಂಡು ಬಾಟ್ಲಿಯಲ್ಲಿ ಬಂದಿರ್ತೇನೆ. ಆದರೆ ಅರ್ಜೆಂಟಿಗೆ ನಾನು ಅಡಿಕೆ ಹೆಕ್ಕುವಾಗ ಇಲ್ಲಿಟ್ಟು ಹೋಗೋದು, ಅಂದರೆ ಬಕೆಟಲ್ಲಿ ಇಟ್ಕೊಳ್ಳಲ್ಲ. ಬಾಯಾರಿಕೆ ಆದಾಗ ಬಂದು ಇಲ್ಲಿ ನೀರು ಕುಡಿದು ಹೋಗೋದು. ಅರ್ಜೆಂಟಿಗೆ ಈ ಬಾಟ್ಲಿಯನ್ನು ಇಲ್ಲೇ ಬಿಟ್ಟು ಹೋಗೋದು. ಇವತ್ತು ಇವತ್ತು ಸೇರಿ ಇದು ನೋಡಿ ಮೂರು ಬಾಟ್ಲಿ ಆಯಿತು. ಮನೆಯಲ್ಲಿ ಹುಡುಕಬೇಕಿದ್ರೆ ಬಾಟ್ಲಿ ಇರೋದಿಲ್ಲ. ಅಮ್ಮ ಹೇಳಿದರು ನೀನು ಆಲ್ರೆಡಿ ಅಲ್ಲೇ ಬಿಟ್ಟು ಬಂದಿದ್ದೀ ಅಂತ. ಆದರೂ ಇವಾಗ ಒಂದು ಸಣ್ಣ ಬಕೆಟ್, ಸಣ್ಣ ಬಾಟ್ಲಿಯಲ್ಲಿ ನೀರು ತೊಗೊಂಡು ಬಂದಿದ್ದೇನೆ. ಇವತ್ತು ಹೋಗಬೇಕಿದ್ರೆ ಈ ಮೂರು ಬಾಟ್ಲಿಯನ್ನು ತೊಗೊಂಡು ಹೋಗಬೇಕು. ಸರಿ, ನಾನಿನ್ನು ನನ್ನ ಕೆಲಸ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಕ್ಲಿಪ್ಪಿಂಗ್ಸಲ್ಲಿ ಸಿಗ್ತೀನಿ ನಿಮಗೆ. ಫೈನಲಿ ನನಗೆ ಅಡಿಕೆ ಹೆಕ್ಕಿ ಆಯಿತು. ನಾನು ಒಂಬತ್ತು ನಲವತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ, ಇವಾಗ ಹತ್ತು ಕಾಲು ಆಗ್ತಾ ಬಂತು. ಅಂದರೆ ಕಾಲು ಅರ್ಧ ಗಂಟೆ ಸಾಕಾಗುತ್ತೆ ನಮಗೆ ಈ ತೋಟದಲ್ಲಿ ಈ ಸಲ ಅಡಿಕೆ ಹೆಕ್ಕಲಿಕ್ಕೆ. ಅಂದರೆ ತುಂಬ ಅಡಿಕೆ ಆಗಲಿಲ್ಲ ಈ ಸಲ, ಸ್ವಲ್ಪ ಕಡಿಮೆನೇ. ಹಾಗಾಗಿ ನೆಕ್ಸ್ಟ್ ನಾನು ಪಾಪು ಇನ್ನೂ ಎದ್ದಿಲ್ಲ, ಮನೆಯಿಂದ ಏನೂ ಕರೆದಿಲ್ಲ, ಕಾಲು ಬಂದಿಲ್ಲ. ನೆಕ್ಸ್ಟ್ ನಾನಿನ್ನು ಸೋಗೆ ಕಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ಮನೆಯಿಂದ ಕಾಲ್ ಬರುವವರೆಗೆ ನಾನು ಇಲ್ಲಿ ಕೆಲಸ ಮಾಡ್ತೀನಿ. ನಾನಿನ್ನು ನೆಕ್ಸ್ಟು ಸೋಗೆ ಕಡಿಯುವ ಕೆಲಸವನ್ನು ಶುರು ಮಾಡ್ತೀನಿ. ಆದಷ್ಟು ನನಗೆ ತೋಟದ ಕೆಲಸ ಆಗಿಬಿಟ್ರೆ ಮನಸ್ಸಿಗೆ ಸಮಾಧಾನ, ಇಲ್ಲಾಂದರೆ ತೋಟದ ಕೆಲಸ ಪೆಂಡಿಂಗ್ ಉಳಿಯಿತಲ್ವ ಅಂತ ಅದೇ ಮನಸ್ಸಲ್ಲಿ ಆಗ್ತಾ ಇರುತ್ತೆ. ಸೊ ನಾನಿವಾಗ ಫಸ್ಟು ಸೋಗೆ ಕಟ್ ಮಾಡ್ತೇನೆ, ಮತ್ತು ಆದರೆ ಹಾಳೆ ಸಹ ಕಟ್ಟ ಮಾಡಿ ತಗೊಂಡು ಹೋಗ್ತೀನಿ. ಟೈಮ್ ವೇಸ್ಟ್ ಮಾಡದೆ ನಾನಿವಾಗ ಪಾಪು ಏಳುವರೆಗೆ ಕೆಲಸ ಮಾಡ್ತೀನಿ ತೋಟದಲ್ಲಿ. ಆಮೇಲೆ ಉಳಿದ ಕೆಲಸದ ಕಡೆ ಗಮನ ಕೊಡ್ತೀನಿ. ಆಮೇಲೆ ಸ್ನೇಹಿತರೆ, ನಿಮಗೊಂದು ಕ್ಲಾರಿಟಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಇವಳೇನು ನಾನು ಆ ಕೆಲಸ ಮಾಡಿದ್ದೇನೆ, ಈ ಕೆಲಸ ಮಾಡಿದ್ದೇನೆ ಅಂತ ಶೋ ಆಫ್ ಮಾಡ್ತಾಳೆ, ಇಲ್ಲ ಬಿಲ್ಡಪ್ ತಗೋತಾಳೆ, ಇಲ್ಲ ಅವರವರ ಮನೆ ಕೆಲಸ ಮಾಡೋದನ್ನು ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ ಹೇಳೋದು ಏನಕ್ಕೆ, ಅವರವರ ಕೆಲಸ ಅಲ್ವಾ, ಅದನ್ನು ಏನಕ್ಕೆ ಶೇರ್ ಮಾಡೋದು ಅಂತ ಅಂದ್ಕೊಳ್ಬೇಡಿ. ಡೈಲಿ ವ್ಲಾಗ್ ಮಾಡ್ತೀವಿ ಅಂತಂದರೆ ಈ youtube ಲ್ಲಿ ನಾವು ಏನೇನು ಆ ದಿವಸ ಮಾಡಿದ್ದೀವಿ ಅಂದರೆ ಡೇ ಇನ್ my life ಅಂತ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದರ ಮೇಲೆ ನಾನಿವಾಗ ಕಂಟೆಂಟ್ ವೀಡಿಯೋ ಮಾಡ್ತಾಯಿದ್ದೇನೆ. ಅಂದರೆ ನಾವು ಒಂದು ದಿವಸದಲ್ಲಿ ಮೇನ್ ಮೇನ್ ಏನು ಕೆಲಸ ಮಾಡ್ತೀವಿ ಅದನ್ನು ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಜೊತೆ ಶೇರ್ ಮಾಡೋದು ವೀಡಿಯೋದ ಮುಖಾಂತರ.
ಇಲ್ಲಾಂದರೆ ಇಷ್ಟೊಂದು ಸ್ಟ್ರಗಲ್ ಪಟ್ಕೊಂಡು, ಇಷ್ಟೊಂದು ಕೆಲಸ ಇಟ್ಕೊಂಡು, ಮಕ್ಕಳ ಕೆಲಸ, ಏಜಾದ ಅಪ್ಪ ಅಮ್ಮನ, ಹಸ್ಬೆಂಡು ಮತ್ತು ಮನೆ ಕೆಲಸ, ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಯಾರೂ ಟೈಮ್ ವೇಸ್ಟ್ ಮಾಡಲ್ಲ. ನಾನು ಒಂದು ಮೇನ್ ಇಂಟೆನ್ಷನ್ ಇಟ್ಕೊಂಡೆ youtube ಚಾನೆಲ್ಗೆ ಬಂದಿರೋದು, ಸೋಷಿಯಲ್ ಮೀಡಿಯಾಕ್ಕೆ ಬಂದಿರೋದೇ ಒಂದು ಮೇನ್ ಇಂಟೆನ್ಷನಿಂದ. ಅದನ್ನು ನಮ್ಮ ನಿಮ್ಮ ಜೊತೆ ಆದಷ್ಟು ಬೇಗ ನಾನು ಶೇರ್ ಮಾಡ್ಕೋತೀನಿ. ನಾನೇನಕ್ಕೆ youtube ಚಾನೆಲ್ಗೆ ಬಂದೆ, ಇಷ್ಟೊಂದು ಸ್ಟ್ರಗಲ್ ಇಟ್ಕೊಂಡು, ಇಷ್ಟೊಂದು ಜವಾಬ್ದಾರಿ ಇಟ್ಕೊಂಡು ನಾನೇನಕ್ಕೆ ಇಷ್ಟೊಂದು ವೀಡಿಯೋಸ್ ಎಲ್ಲ ಮಾಡಿ youtube ಚಾನೆಲ್ಗೆ ಹಾಕ್ತೀನಿ ಅಂತ ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಳೇನು ಈ ಥರ ವೀಡಿಯೋ ಮಾಡ್ತಾಳೆ, ಅವ್ರವ್ರು ಮಾಡಿದ ಕೆಲಸವನ್ನು ಬಿಲ್ಡಪ್ ತಗೊಳ್ತಾಳೆ ಅಂತ ತಪ್ಪು ತಿಳ್ಕೊಳ್ಬೇಡಿ. ಆದಷ್ಟು ಬೇಗ ಆ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ದಿವಸ ಪಾಪುಗೊಂದು ಸ್ವಲ್ಪ ಹುಷಾರಾದ ಮೇಲೆ ನಾನು ನಿಮ್ಮ ಜೊತೆ ಅದನ್ನೆಲ್ಲ ಶೇರ್ ಮಾಡಿ ಕ್ಲಾರಿಟಿ ಕೊಡ್ತೀನಿ ನಿಮಗೂ ಕೂಡ. ಇವಾಗ ಸ್ವಲ್ಪ ಸುಸ್ತಾಯಿತು ಅಂತ ಸ್ವಲ್ಪ ನೀರು ಕುಡಿದು ರೆಸ್ಟ್ ತಗೊಳ್ಳೋಣ ಅಂತ ಇಲ್ಲಿ ನಿಂತಿದ್ದೀನಿ. ಆವಾಗ ಇದೊಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಸ್ವಲ್ಪ ಸೋಗೆ ಕಡ್ದಾಯಿತು. ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡ್ತೀನಿ ಇವಾಗ. ಆಮೇಲೆ ಸಿಗ್ತೀನಿ, ಏನೇನು ಆಯಿತು ಅಂತ ಹೇಳ್ತೀನಿ ನಿಮ್ಮ ಜೊತೆ. ನೋಡಿ, ಇಷ್ಟು ಇವಾಗ ಹಾಳೆ ಕಡ್ದಾಯಿತು, ಎಲ್ಲ ಆಗಲಿಲ್ಲ, ಒಂದು ಒಂದು ವಾರದ ಬಾಕಿ ಇತ್ತಲ್ಲ, ಹಾಗೆ ನಾನೀಗ ಇಷ್ಟು ಕಟ್ ಮಾಡಿದ್ದನ್ನು ಕಟ್ಟ ಮಾಡಿ ತಗೊಂಡು ಹೋಗ್ತೀನಿ. ಯಾಕಂದರೆ ಇನ್ನೂ ಮಗು ಎದ್ದಿಲ್ಲ ಅಂತ ಅನಿಸುತ್ತೆ, ಕಾಲ್ ಬರಲಿಲ್ಲ. ಆದರೂ ನಾನು ಹೋಗ್ತೀನಿ, ಕಟ್ಟ ಮಾಡಿ ಹಾಳೆ ಕೂಡ ತೊಗೊಂಡು ಹೋಗ್ತೀನಿ. ನಾನು ಫ್ರೆಶ್ ಅಪ್ ಆಗಬೇಕಲ್ವ ಇನ್ನು ನೆಕ್ಸ್ಟು ಫ್ರೆಶ್ ಅಪ್ ಆಗಿ ಪಾಪುವಿಗೆ ಏನು ತಿಂಡಿ ಅದು ಕೊಟ್ಟು ಅವನಿಗೆ ಸಿರಪ್ ಎಲ್ಲ ಹಾಕೋದಕ್ಕಿದೆ. ಹಾಗೆ ನನಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಾಗಿ ನಾನು ಇದನ್ನು ಕಟ್ಟ ಮಾಡಿ ಇವಾಗ ತಗೊಂಡೋಗ್ತೀನಿ. ನೋಡಿ, ಒಂದು ಕಟ್ಟ ಹಾಳೆ ಕ ಹಾಳೆ ಕೂಡ ಕಟ್ಟ ಮಾಡಿಟ್ಟಿದ್ದೇನೆ. ಆಮೇಲೆ ಇದು ಅಡಿಕೆದು ಬಕೆಟು, ಇದನ್ನೆಲ್ಲ ತಗೊಂಡು ನಾನು ಇವಾಗ ಮನೆಗೆ ಹೋಗ್ತೇನೆ. ಪಾಪು ಇನ್ನೂ ಎದ್ ಎದ್ದಿಲ್ಲ, ಆದರೆ ನನಗೆ ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕಿದ್ರೆ ಅವನು ಎದ್ದೇಳ್ತಾನೆ. ನೆಕ್ಸ್ಟ್ ಅವನಿಗೆ ಸಿರಪ್ ಹಾಕಬೇಕು. ಇವತ್ತಿನ ತೋಟದ ಕೆಲಸವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇನ್ನು ಸ್ವಲ್ಪ ಹಾಳೆ ಕಡಿಯೋದೊಂದು ಬಾಕಿ ಇದೆ, ಅದನ್ನು ನಾಳೆ ಬೆಳಿಗ್ಗೆ ಬಂದು ಕಂಪ್ಲೀಟ್ ಮಾಡಬೇಕು. ಆಮೇಲೆ ಪಾಪುವನ್ನು ನೋಡ್ಕೋಬೇಕಲ್ವ ಚೆನ್ನಾಗಿ, ಹಾಗಾಗಿ ನಂಗೆ ಅವನಿಗೆ ಸಿರಪ್ ಹಾಕ್ಲಿಕ್ಕಿದೆ, ತಿಂಡಿ ತಿನ್ನಿಸೋದಕ್ಕಿದೆ, ಇದೆಲ್ಲ ಮಾಡಬೇಕಿದ್ರೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಅಲ್ಲಿ ರೆಡಿ ಇರಬೇಕು. ಹಾಗಾಗಿ ಇವಾಗ ಹೋಗ್ತಾ ಇದ್ದೇನೆ. ಇದು ಹಸಿ ಹಾಳೆ, ಸೊ ಸ್ವಲ್ಪ ವೆಯ್ಟ್ ಇರುತ್ತೆ. ಒಣಗಿದ ಹಾಳೆ ಆದರೆ ಹಸಿ ಹಾಳೆಗಿಂತ ಸ್ವಲ್ಪ ವೆಯ್ಟ್ ಕಡಿಮೆ ಇರುತ್ತೆ, ಇದು ವೆಯ್ಟ್ ಜಾಸ್ತಿ ಇದೆ. ತಗೊಂಡು ಹೋಗ್ತೇನೆ. ನಾನು ಮನೆಗೆ ಹೋಗಿ ಅಲ್ಲಿ ಏನೇನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇವಾಗ ಟೈಮ್ ಬಂದುಬಿಟ್ಟು ಮೂರು ಗಂಟೆ ಆಗಿದೆ. ನಮ್ಮದು ಊಟ ಆಗಿದೆ, ಪಾಪುದು ಊಟ ಆಯಿತು, ಸಿರಪ್ ಎಲ್ಲ ಹಾಕಿ ಆಯಿತು, ಅವನಿಗೆ ನೆಬ್ಲೈಸ್ ನೆಬ್ಲೈಸರು ಕೊಟ್ಟಾಯಿತು. ಸೊ ನನಗೆ ಇನ್ನೂ ಸ್ವಲ್ಪ ಡ್ರೆಸ್ ವಾಶ್ ಬಾಕಿ ಇದೆ. ಆಲ್ರೆಡಿ ನಾನು ಸೋಪ್ ಪೌಡರಲ್ಲಿ ಅದನ್ನು ಸೋಕ್ ಮಾಡೋದಕ್ಕೆ ಇಟ್ಟಿದ್ದೇನೆ. ಸೊ ಇದನ್ನು ಇವಾಗ ಬೇಗ ಬೇಗ ನಾನು ಡ್ರೆಸ್ ವಾಶ್ ಮಾಡ್ತೀನಿ, ಆಮೇಲೆ ಪಾಪುನ ನಿದ್ದೆ ಮಾಡಿಸಲಿಕ್ಕೆ ಹೋಗ್ತೀನಿ. ನೋಡಿ, ಇಷ್ಟೊಂದು ಡ್ರೆಸ್ ಬಕೆಟಲ್ಲಿ ನಾನು ಸೋಪ್ ಪೌಡರ್ ಹಾಕಿ ಆಗಲೇ ಇಟ್ಟಿದ್ದೇನೆ. ಅಂದರೆ ಈ ಥರ ಹಾಕಿ ಬಿಟ್ಟರೆ ಸ್ವಲ್ಪ ಬೇಗ ಡ್ರೆಸ್ ವಾಶ್ ಮಾಡಲಿಕ್ಕೆ ಆಗ್ತಿದೆ ಅಂತ. ಆಗ ಒಂದೆರಡು ಮೂರು ವಾಶ್ ಮಾಡಿ ಹೋಗಿದ್ದೆ. ಪಾಪು ಎದ್ದ ಅಂತ ಹೋದವಳಿಗೆ ಟೈಮೇ ಸಿಕ್ಕಿರಲಿಲ್ಲ. ಇದು ಊಟದ ಮೊದಲು ಇಷ್ಟು ಮಾಡಿಟ್ಟದ್ದು. ಇನ್ನು ಇವಾಗ ನಾನು ಇದನ್ನು ಕಂಪ್ಲೀಟ್ ಮಾಡಬೇಕು. ಆಮೇಲೆ ರಾಘವ ಬರ್ತಾನೆ, ಆಮೇಲೆ ಅವನದು ಕೆಲಸ ಇರುತ್ತೆ. ಹಾಗಾಗಿ ಇದನ್ನು ಅವ್ನು ಬರೋದಕ್ಕಿಂತ ಮುಂಚೆಯೇ ಈ ಡ್ರೆಸ್ ವಾಶನ್ನೆಲ್ಲ ಕಂಪ್ಲೀಟ್ ಮಾಡಿರ್ತೇನೆ. ಅಂದರೆ ಇವಾಗಾದರೆ ಬಿಸಿಲಿದೆಯಲ್ಲ, ಬಿಸಿಲಿರುವಾಗಲೇ ಡ್ರೆಸ್ ಎಲ್ಲ ವಾಶ್ ಮಾಡಿ ಹಾಕಿದರೆ ಬೇಗ ಒಣಗೋಗುತ್ತೆ ಸಂಜೆ ಅಷ್ಟೊತ್ತಿಗೆ. ಆಮೇಲೆ ಅದನ್ನು ಕೂಡ ಮಡಚಿಡ್ಬೋದು ಅಂತ ಇವಾಗ ಇದನ್ನು ಬೇಗ ಬೇಗ ಮಾಡ್ಕೋತೀನಿ. ಡ್ರೆಸ್ ವಾಷಿಂಗಿಗೆ ಅಂತ ನಮ್ಮ ಮನೆಯಲ್ಲಿ ವಾಷಿಂಗ್ ಮಿಷನ್ ಇದೆ. ಆದರೆ ಡೈಲಿ ವೇರ್ದು ಡ್ರೆಸ್ಸೆಲ್ಲ ನಾನು ವಾಷಿಂಗ್ ಮಿಷನ್ಗೆ ಹಾಕ್ತೀನಿ. ಕೆಲವೊಂದು ಬಟ್ಟೆ ಇದೆಯಲ್ಲ, ಇವಾಗ ಬಾತ್ ಟವೆಲ್ ಆಗಲಿ, ಕೈ ಒರೆಸುವ ಬಟ್ಟೆ ಆಗಲಿ, ಇಲ್ಲ ನಾವು ಕಾಲು ಒರೆಸೋದಕ್ಕೆ ನಾನು ಟೀ ಶರ್ಟು ಪ್ಯಾಂಟೆಲ್ಲ ಯೂಸ್ ಮಾಡ್ತೀನಿ. ಆ ಬಟ್ಟೆಯನ್ನೆಲ್ಲ ನಾನು ಕೈಯಲ್ಲಿ ಈ ಥರ ಕಲ್ಲಲ್ಲಿ ಬಡ್ದು ಬಡ್ದು ಒಗೆಯೋದು. ಅದು ನನಗೆ ಆ ಥರ ಒಂದು ಬ್ರಷ್ ಹಾಕಿ ಈ ಥರ ಬಡ್ದು ಒಗೆದ್ರೇ ನನಗದು ಸಮಾಧಾನ. ಈ ಥರ ಬಾತ್ ಟವೆಲ್ ಎಲ್ಲ ಇರುತ್ತಲ್ಲ, ಅದನ್ನು ನಾನು ಲೇಟ್ ಆಯಿತು ಅಂತಂದರೆ ವಾಷಿಂಗ್ ಮಿಷನ್ಗೆ ರಿನ್ಸಿಗೆ ಹಾಕ್ತೀನಿ. ಕಾಲು ಒರೆಸುವ ಬಟ್ಟೆಯನ್ನೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಲ್ಲ, ಅದನ್ನು ಡೈರೆಕ್ಟ್ ನಾನು ಬಿಸಿಲಿಗೆ ಹಾಕೋತೀನಿ. ನೋಡಿ, ಫೈನಲಿ ಡ್ರೆಸ್ ವಾಶ್ ಮಾಡಿ ಆಯಿತು. ಇದು ನಾವೇನು ನೆಲ ಒರೆಸ್ತೀವಲ್ಲ ಅದು ಆ ಡ್ರ ಆ ಬಟ್ಟೆ ಎಲ್ಲ ಇದನ್ನು ನಾನು ಡೈರೆಕ್ಟ್ ಇವಾಗ ಬಿಸಿಲಿಗೆ ಹಾಕೋತೀನಿ. ಇದು ನಮ್ಮದು ಡೈಲಿ ವೇರ್ದೆಲ್ಲ ಇರುತ್ತಲ್ಲ, ಕೈಯಲ್ಲಿ ವಾಶ್ ಮಾಡಿದ್ದು ಅದು. ಇದನ್ನು ನಾನು ಇವಾಗ ವಾಷಿಂಗ್ ಮಿಷನ್ಗೆ ಹಾಕ್ತೀನಿ, ಅದು ಚೆನ್ನಾಗಿ ಹಿಂಡಿ ಕೊಡುತ್ತೆ. ಅಂದರೆ ಇವಾಗ ಸಂಜೆ ಆಲ್ರೆಡಿ ಮೂರುವರೆ ಆಗ್ತಾ ಬಂತಲ್ಲ, ಇನ್ನು ಅದು ಚೆನ್ನಾಗಿ ಒಣಗೋಗ್ಬೇಕಾದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ವಾಷಿಂಗ್ ಮಿಷನಲ್ಲಿ ಹಾಕಿ ರಿನ್ಸಿಗೆ ಹಿಂಡೋದಕ್ಕೆ ಹಾಕಿದರೆ ಸ್ವಲ್ಪ ಬೇಗ ಒಣಗೋಗುತ್ತೆ ಅಂತಷ್ಟೇ. ಇಲ್ಲಾಂದರೆ ಕೈಯಲ್ಲಿ ವಾಶ್ ಮಾಡಿದ್ದು ತುಂಬ ಹೊತ್ತಾಗುತ್ತೆ ಒಣಗೋದಕ್ಕೆ. ಇವತ್ತೇ ಚೆನ್ನಾಗೆಲ್ಲ ಒಣಗಿ ಸಿಕ್ಕಿದರೆ ಒಟ್ಟಿಗೆ ಮಡಚ್ಬೋದಲ್ಲ, ಮಡಚಿ ಅದನ್ನ ಆ ಆ ಜಾಗದಲ್ಲಿ ಅದನ್ನು ಡ್ರೆಸ್ಸನ್ನು ಇಟ್ಕೋಬೋದು ಅಂತಷ್ಟೇ. ಇವಾಗ ನಾನು ಫಸ್ಟ್ ಇದನ್ನು ವಾಷಿಂಗ್ ಮಿಷನ್ಗೆ ಹಾಕಿ ಇದನ್ನು ಬಿಸಿಲಿಗೆ ಒಣಗ ಹಾಕೋದಕ್ಕೆ ಹೊರಡ್ತೀನಿ.
ಈಗ ಟೈಮ್ ಆಲ್ರೆಡಿ ನಾಲ್ಕೂವರೆ ಆಗಿತ್ತು. ಸಂಜೆ ಕಾಫಿಗೆ ಅಂತ ನಾನು ಕಿಚನಿಗೆ ಬಂದಿದ್ದೆ. ರಾಘವ್ ಕೂಡ ಆಲ್ರೆಡಿ ಶಾಲೆಯಿಂದ ಬಂದಿದ್ದ. ಸಂಜೆ ಕಾಫಿಗೆ ಅಂತ ನಾನಿಲ್ಲಿ ಚರ್ಮುರಿ ಮಾಡ್ತಾಯಿದ್ದೆ. ನಾನು ರೆಸಿಪಿ ಎಲ್ಲ ಏನು ಶೂಟ್ ಮಾಡೋಕ್ಕಾಗಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ, ಇವತ್ತಿನ ರುಟೀನು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ bye, take care, love you all.